ಫೋಟೋ ತಕ್ಕೊನಿ ಕಾಯಿ ಹರಿದು.
ಇನ್ನಿ ತಕೋತೀನಿ ತಗೋ. ಹಾಯ್ ಅಮ್ಮ, ನಿನ್ನ ಹೆಸರೇನು ಹೇಳ. ಬಾಯ್ ಮುಚ್ಕೋತಿಲ್ಲ, ಹೇಳದು.
ಹೆಸರು ನೀನ ಹೇಳ.
ಮಾತಾಡ್ಲಾ?
ಏನು ಮಾತಾಡ್ಲಿ?
ಏನಾರ ಮಾತಾಡ. ಹಾಗಲ್ಕಾಯಿ ನೀಲ್ಕಾಯಿ ಜೋರೈತಿ.
ಬಾರಿ ಐತ್ರಿ.
ಭಾರಿ ಐತಿ.
ಏನ್ರಿ ಅದು ಬಾರಿ?
ಹಾಗ ಈ ನೀರ್ಲ್ಕಾಯಿ.
ನೀರ್ಕಾಯಿ ಬಾರಿ. ಅವ್ರ
ನೋಡ್ರಿ, ನಿಗಲ್ಕಾಯಿ ಹಾಲ್ಕಾಯಿ.
ಹಾಂ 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 ಹಾಲ್ಕಾಯಿ ಅಲ್ರಿ, ಹಾಗಲ್ಕಾಯಿ.
ನೀರ್ಲ್ಕಾಯಿ ಹರಿಯಾಕತ್ತಾರು.
ಏನ್ ಬಿಡ್ರಿ ಅವ.
ನಮ್ಮ ಅಪ್ಪ ಮ್ಯಾಲ ಹತ್ತಾನ ಗಿಡದಾಗ, ನೋಡ್ರಿ ಹೆಂಗ್ ಕಾಂತಾನು.
ನೀವು ಮುದ್ದು ಮುದ್ದೆ ಮಾಡ್ತೀವಿ ಬೇಡ ನಮ್ಗೆ.
ಇಲ್ಲ, ಉದ್ದು ಮುದ್ದಿ ಮಾಡಲ್ಲ. ನೀಲ್ಕಾಯಿ ಹರಿಯಾತ ನಮ್ಮಪ್ಪ ಗಿಡದಾಗ ಐತಿ. ಯಾರಿಗಾದ್ರೆ ಬೇಕಾದ್ರೆ ಹೇಳ್ರಿ.
ಹಂಗ ಅನ್ಬೇಡ್ರಿ.
ಪೋಸ್ಟ್ ಮುಖಾಂತರ ಕಳಿಸ್ತಾರ.
ಆ ಮಂದಿ ಭಾಳ ಕಳ್ಸೋನು ಅವನು.
ಪಾಕೆಟ್ ಮಾಡಿ ಶೀಲ್ ಮಾಡಿ ಕಳಿಸ್ತಾರ.
ನೀವು ತಿನ್ಕೊಂಡು ಕುಂದ್ರಕ್ರಿ. ನಮ್ದೆಲ್ಲ ಇದು ಮಾತಾಡ್ರಿ, ಈ ವಿಡಿಯೋ ಮಾಡ್ತಾವ ಮುಂದಾಳ ಕೆಳಗ್ರಿ.
ನೋಡಿ ಇವ್ರು ಗಲ್ ಗಲಿ ಗಲಿ ಹೆಣ್ ಭಕ್ತರು.
ಕಾಮನ್ ಮುದ್ದಾರ ಕೇಳಿ ಬಿಡ್ತಾರಲ್ಲ.
ಇಲ್ಲ, ಅವ್ರಿಗೆ ಬರೀ ಅದ. ಆತಪ್ಪ ಹರಿದ.
ಆತು, ಸಾಕ.
ಸಾಕ.
ಸಾಕಿಲ್ಲ.
ಏನು ಮಾಡಿದೆ ಅಡಿಗೆ ಮನೆಗೆ ಹೋಗಿ?
ಈಗ ಮತ್ತೆ ಶೇಂಗಾ ಎಣ್ಣೆ ಹುರ್ದು ಹಾಕಿದ್ರ.
ಎದ್ರಾಗ?
ಕಡಿಮೆ ಬಿದ್ದಿದ್ದು ಚೋಡ.
ಸುಮ್ಮನೆ ಹೌದು, ಕಡಿಮೆ ಆಗಿದ್ದವು.
ಹಳೆ ಹಾಕಿ ಹಳೆ ತರಂತ.
ಏನು ಮಾಡತ್ತಿ ಅಜ್ಜಿ?
ಏನಿಲ್ಲ.
ನೀರು ಕರೆ ತಿನ್ನತಿ.
ನೀ ಫೋಟೋ ತಗೋದ ಬಿಡ ನೀನು.
ಹ್ಞೂ ನೋಡು ಮತ್ತೆ.
ಎಲ್ಲ ಇದನ್ನ ಹಾಳು ಮಾಡ್ಕೊತೀಯಲ್ಲ,
ಏನು ಮಾಡತ್ತೀಯಪ್ಪ? ನೀರ್ಕಾಯಿ ತಿನ್ನತ್ತೀರನ?
ಹಾಳು ಮಾಡ್ಕೊತೀಯಲ್ಲ.
ನಂಗೆ ಹ್ಞೂ
ತಿನ್ನು ನೀನು.
ಏನಿಲ್ಲ.
ನೀರ್ಲಕಾಯಿ ನಂಗೆ
ಎಲ್ಲ ಅಲ್ಲಿ ಅವನು ಹೊಡಿ.
ಅಲ್ಲೇನು ಹರ್ಕೊಳಕ್ ಬರ್ತೈತೇನ್ರಿ ನಂಗೆ?
ಫೋಟೋ ಹೊಡಿ ನಾವು.
ಭಾಳ ಮಸ್ತ್ ಆಗ್ಯಾವ.
ಮಾಯಪಿದಾದ್ರೆ ಹೊಡೆದಿದ್ದಾನೆ ಎಲ್ಲರೂ.
ಹೋದ ವರ್ಷಕ್ಕಿಂತ ಭಾಳ ಆಗ್ಯಾವ ಈ ವರ್ಷ.
ಏ, ಹೋದ ವರ್ಷದ ಜಗ್ಗ ದಿನ ವರ್ಷ ಹಿಂಗಾಗದಾವು.
ಅಲ್ಲಿ ಹೋದ ವರ್ಷ ಅಷ್ಟು ಇಲ್ಲ, ಈ ವರ್ಷ ಭಾಳ ಆಗ್ಯಾವ
ಇಲ್ಲ ಅಕ್ಕವ್.
ಇಲ್ಲ.
ಅಲ್ರಿ?
ಭಾಳ ಚಲೋ ಇದ್ದು ಕಾಯಿ.
ವರ್ಷ ಆಗತ್ತ.
ಹೌದ್ರಿ,
ಕಾಯಿ ಸೂಪರ್ ಇದ್ದು, ಹಿಂದ್ ವರ್ಷ ರುಚಿ ಇದ್ದು.
ಹಾಂ, ಎಲ್ಲ ಹುಳುಕೈತೆ.
ರುಚಿ ಇಲ್ಲ.
ಹ್ಞೂ.
ಅದಕ್ಕೆ ಔಷಧಿ ಹೊಡಿಬೇಕು ನಾವು ಹೊಡೆದ್ರೆ.
ಇದು ನೋಡ್ರಿ ಇವೆಲ್ಲ.
ಅಕ್ಷುದ್ದಿ ಐತೇನ್ರಿಪ್ಪ ಇದಕ್ಕೂ?
ಮತ್ತ ಎಲ್ಲ ಗಿಡಗಳಿಗೆ ಹಾಕ್ಬೇಕು.
ಅವು ಮತ್ತೆ
ಈ ವರ್ಷ ಎಲ್ಲ ಹಾಕ್ಬಿಡ್ರಿ ಬಾ ಔಷಧ.
ಹೊಡಿಬೇಕ್ರಿ ಹಂಗಾರ.
ಔಷಧಿ ಹೊಡೆದ್ರೆ ಕಾಯಿ ಹುಳುಕಾಗಲ್ಲ.
ಹೌದ್ರಿ.
ನಿಮ್ಗೆ ಗೊತ್ತಿದ್ದು ಯಾಕೆ ಹಾಕ್ಲಿಲ್ಲ ಮತ್ತೆ ನೀವು ನೆನಪಾಗಲಿ. ಯವ್ವ, ಅವನ್ನ ತುಂಬ್ಕೋತಾವ ತಡಿ ಆಕಿ.
ಓ.
ಚಾ ಕುಡಿ ಅಂತ.
ಹಾಂ.
ಏನ್ ತಕೋತ್ ಬರಾಕತ್ತ?
ಏನಿಲ್ಲ, ಹಂಗೆ ಹಿಡ್ಕೊಂಬಂದೆ ನಾಳೆ.
ನಾ ಹಿಡ್ಕೊಂಡಿಲ್ಲ, ನಾನು ಅಲ್ಲೇ ತಕ್ಕೋತ್ ಬರಾಕತ್ತಿ ಮತ್ತೆ.
ಚಾ ಮಾಡ್ಯಾರ?
ಹಾ, ಕುಡಿತೇನ?
ಹ್ಞೂ, ಕುಡಿತೀನಿ, ಕೊಡು ಮತ್ತೆ ಹಾಕಿ. ಮುಖ ಯಾಕೆ ಮುಚ್ಕೊಂಡಿ? ತೆಗಿ. ನಿನ್ನ ಮುಖ ಏನು ಉದ್ದು ಮಾಡೋದಿಲ್ಲ, ಗಿಡ್ಡು ಮಾಡೋದಿಲ್ಲ.
ಬ್ಯಾಡ ಬೇಡ ನಾವು.
ಐ ನಾನು ಸುಡ್ಲಿ. ಇದು ಏನು ಮಾಡೋದಿಲ್ಲ, ವಿಡಿಯೋ ಇದೆ.
ಅಂತ ಇಡೀ ಮಾಡ್ಕೋಕತ್ತಿ.
ಹ್ಞೂ.
ಹಾ, ಹೇಳು ಇಂಥದ್ದು.
ವಿಡಿಯೋ.
ಇಲ್ಲ, ಹೇಳಬಾರ್ದು.
ಅದಾರ ನಿನಗೆ ತೋರಿಸ್ತೀನಲ್ಲ ನಾ, ಹಿಂಗಾಗೈತೆ ನೋಡಿ ನಿನ್ನ ಮೂಗು ಹಿಂಗೈತೆ ಅಂತೇಳಿ. ಇದು ವಿಡಿಯೋ ಇದೆ ನೋಡ್ರಿ. ನಮ್ಮ ಅಜ್ಜಿ ಏನು ಮಾಡತ್ತಾಳ? ಮ್ಯಾಗ ಅದಾಳ ಈ ಅಜ್ಜಿ ರೂಮ್ನಾಗ.
ಹ್ಞೂ ಹ್ಞೂ
ಏನೋ ಸಂಜೆದು ಏನೇನೋ ಮಾಡ್ಯಾಳ. ಇನ್ನು ಡಬ್ಬಿ ಬಾಕ್ಸ್ ಹಾಕ್ಕೊಂಡು ಕೆಳಗಡೆ ಬರ್ತಾಳೆ.
ಹ್ಞೂ
ಚೀಲ ತಯಾರು ಮಾಡಿ ಇಟ್ಟಾಳ.
ಹ್ಞೂ ಹ್ಞೂ
ಬರ್ತಾಳ. ಹ್ಞೂ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ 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 ಹಂಗಾಯ್ತು.
ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವ 1 ರೂಪಾಯಿನೂ ಕಟ್ಟಾಗಲ್ಲ, ಯಾರಿಗೆ ಏನು ಲಾಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಹ್ಞೂ.
ನೋಡಿ ಅಜ್ಜಿ ಅಜ್ಜಿ ರೂಮ್ ಎಷ್ಟು ಚಿಕ್ಕದಾಗಿದ್ರೆ ಚೊಕ್ಕದೈತಿ ನೋಡಿ. ಎಲ್ಲ ಸಾಮಾನು ಹೆಂಗೆ ಇಟ್ಕೊಂಡೈತಿ ನೋಡಿ ನಮ್ಮ ಅಜ್ಜಿ.
ನೋಡ್ರಿ ಹೆಂಗೈತಿ ಅತ್ತೊಂದು ಇತ್ತೊಂದೆಲ್ಲ
ಅಲ್ಲಿ ಕೆಳಗೊಂದು ಅಜ್ಜಿ ಐತಿ, ಮ್ಯಾಗೊಂದು ಅಜ್ಜಿ ಐತಿ.
ಐತಿ. ಇನ್ನೂ ಒಂದು ಅಜ್ಜಿ ಬರ್ತೈತಿ.
ಇನ್ನೊಂದು ಅಜ್ಜಿ ಯಾರು ಬರ್ತಾರವ್ವ?
ಈಕಿ ಹೆಸರು ಏನಂತಾರ?
ಯಾರ?
ಸತ್ ಮಿಗ್ಯಾಲ.
ಬಾ ಬಾ, ಕೆಳಗೆ ಹೋಗ್ಕಿನ್ ಬಾ.
ನೋಡೋಣ ಬಾ ತಾ ತೋರ್ಸು.
ಇದು ವಿಡಿಯೋ ಐತಿ, ತೋರ್ಸಾಕ್ ಬರಂಗಿಲ್ಲ ಅದು. ಬಂದು ಈ ಕಾಡು ಹೇಳ್ರಿ.
ಕಿರಿಕ ಕುಡಿಯವ.
ಚಿಲಿಕಾಯ.
ಕಾಟ.
ಹ್ಞೂ ನೋಡ್ರಿ,
ನೀರ್ಕಾಯಿ.
ಕುಡಿ ಕೊಡ್ರಿ ನಿಮಗೊಂದು.
ಇಲ್ಲೊಂದು ಅಜ್ಜಿ ಬತ್ ನೋಡ್ರಿ.
ನಿಮ್ಮ ಹಿಂದಿನ ತಕ್ಕೋತ ಮೇಲೆ ಹಚ್ಚಿದಾಳ್ರಿ.
ತೆಗಿತಾಳ್ರಿ.
ಏನು ಮಾಡ್ತೀಯ ಅಜ್ಜಿ? ಹಾಯ್ ಅಂತ ಹೇಳ.
Hi hi.
ಏ ಹಾಯ್, ಈ ಕಡೆ ಮುಖ ಮಾಡಿ ಹೇಳ, ಹಾಯ್ ಹಾಯ್ ಅಂತ.
ಆಕಿ ಹೇಳ್ರಿ ಹಾಯ್ ಹಾಯ್ ಅಂತ.
ನನಗೆ ಹೇಳಿ ಇಲ್ಲಿ ವಿಡಿಯೋ ನೋಡಿ.
ಇವ್ರಿಗೆ ಕೊಡ್ತೀರೇನು?
ಏನು ಬ್ಯಾಡ.
ಪಾಪುಗ.
ನೋಡಿ ಅಂತ ನಿರ್ಕತ್ತಂದಿನ.
ಹ್ಞೂ.
ಬ್ಯಾಡ.
ಪಾಪುಗ್ರಿ. ಯಾಕ?
ಕೀಲ್ಕಾಯಿ ಅಜ್ಜಿ.
ಕಿಲ್ಕೈ ಇದನ್ನ ಮೊನ್ನ ತೆಳಗ್ ಬರ್ಕ ಬೇಕಾತಂದ್ರ.
ತಳಗಿಂದ ಇಲ್ಲಿದಾನಲ್ಲ ಅದ.
ಇಲ್ಲೇ ಇಟ್ಟಿದ್ರು ಬಿಡು ಕರೆ ಅವ ಯಾವ ಹಳ್ಯಾಗಿಂದ ಬರಾಕತ್ತಾನಲ್ಲ, ಮೊನ್ನ ತೆಳಗ್ ಬರಕಿಲ್ಲ ತರ್ತಾನ.
ಯಾವ ಬಂದಾಗ ಇಸ್ಕೋತಾನ ಬಿಡು. ಈಗ ಬಂದಾಗ ಇಸ್ಕೊಳಕೆ ಬಿಡು.
ನೀವು ಚೀಲ ಹಾಕಿ ಇಟ್ಕೊಡ್ರಿ, ಅಲ್ಲಿ ಬಂದಾಗ ಕೊಡುವಂತ್ರ.
ಹಾಂ.
ಮತ್ತೆ ಮ್ಯಾಲೆ ಹತ್ತಿ.
ನಾ ನಿಮ್ಮ ಕಡೆ ನೋಡಂಗ್ರಿ, ನೀವು ಉದ್ದು ಉದ್ದು ಮೋದಿ ಮಾಡ್ತೀರಿ ನೀವು.
ಏ ಮುದ್ದು ಮೋತಿ ಅಲ್ಲಪ್ಪ, ಮಾತಾಡಿ ಕಡೆ.
ಬೇಡಪ್ಪ ಇಟ್ಟಿಲ್ಲ ನೀವು.
ಚುರುಮುರಿ ತಿನ್ನಾಕತ್ತೀರೇನು?
ಏನು ಮಾಡತ್ತೀರಿ ನೀವು? ನಾಷ್ಟ ಮಾಡತ್ತೀರ?
ಹ್ಞೂ, ನಾಷ್ಟ ನಾಷ್ಟ ಮಾಡೋಣ ಬರ್ರಿ.
ಊಟ? ಹ್ಞೂ, ಕರೀರಿ.
ಸಂಜೆ ನಾಷ್ಟ.
ಹ್ಞೂ, ನಿಮ್ಮದೆಲ್ಲ ನಾಷ್ಟ ಆಯಿತು, ಚಹಾ ಆಯ್ತಾ ಅಂತ ಕೇಳ್ಬೇಕು.
ನಿಮ್ದೇನಾಯ್ತು? ಹಾಂ, ನಿಮ್ದೇನಾಯ್ತಾ? ನಿದ್ದೆ ಮಾಡಿ ಹೇಳೋದಾತ ನಿಮ್ದು.
ಹ್ಞೂ, ನಿದ್ದೆ ಹೊಡಿ ಅದ ಮ್ಯಾಲ ವಿಡಿಯೋ ಸ್ಟಾರ್ಟ್ ಮಾಡೀವಿ.
ಹ್ಞೂ. ಚಾ.
ಚಹಾ ಮಾಡತ್ತೀರಿ, ಕುಡಿದ್ರಲ್ಲ ನೀವು, ನಾ ಕುಡಿಯಲ್ಲ.
ಚಾ ನಾಷ್ಟ.
ಹ್ಞೂ.
ಸಂಜೆ ಉಪಹಾರವಾ ಇದು.
ಹ್ಞೂ, ಸಂಜೆ ಉಪಾರ.
ಹ್ಞೂ.
ಇನ್ನೂ ಆಗಿಲ್ಲವ ಜೈನ ಆರಿಸ್ಕೋದ.
ಹಿಂದಿನ ಮಾತಾಡಿ ತಿಳ್ಕೊತ ತಿಳ್ಕೊತ ಮುಂದೆ ಬಂದ್ರೆ ಏನಾಕತಿ?
ನಾಷ್ಟ ಮಾಡ್ಬಾರ ನೀವು ಅಂತ ಕರೀರ್ಲ.
ಹಾಂ, ನೋಡ್ರಿ ಅಂದ್ರಪ್ಪ ನೀವು.
ಕರೀರಿ ನಾಷ್ಟ.
ಬರ್ಲಾರ್ದ ಮಾಡಾರ ಇವ್ರು.
ನಾಷ್ಟ ಮಾಡ್ರಿ, ಚೆನ್ನಾಗಿ ಬರ್ರಿ.
ಅದ ಮತ್ತೆ.
ಮಾತಾಡೋದು ಕಾಣ್ತೈತಲ್ಲ.
ಹ್ಞೂ.
ಯಾಕ್ರಿಮ್ಮ?
ಹ್ಞೂ.
ನಮ್ದಟ್ ಏನು ಮಾಡ್ಬೇಕಂದ್ರಿ?
ನಿಮ್ದೇನು ಮಲ್ಲ ಲೈಟ್ ಬಂದಿಲ್ಲ.
ಗೊತ್ತಾರಿ ನಮಗೆ.
ಹಾಂ, ಏನು ನಿಮ್ಮ ಹೆಸರೇನು?
ಗೊತ್ತಾರ ನಮಗೆ.
ಯಾವರಿಂದ ಬಂದಿರಿ ನೀವು?
ನಾವ್ರೆ ಭಾಳ ದೂರದಿಂದ ಬಂದಿರಿ.
ಹೇಳಲ್ಲ ಇದ್ದದ್ದು.
ಹೇ, ಹೇಳಂಗಿಲ್ಲ ರೀ ಹಂಗೆಲ್ಲ ಹೆಸ್ರ ಪಸ್ರ ನಾವು.
ಗಲ್ಗಲ್ ಏನು?
ಇಲ್ಲ.
ಹಾಂ.
ಗಲ್ಗಲ್ ಅಲ್ರಿ ನಮ್ದು.
ಹಾಂ.
ನಾವು ಭಾಳ ದೂರನವ್ರದೀವಿ ರೀ.
ನಾಗರಾಳ.
ಹ್ಞೂ.
ಹಾಂ.
ಮತ್ತೆ ಏನು
ನೋಡ್ರಿ, ನಾವು ಟೆರೆಸ್ ಮ್ಯಾಗ ಬಂದೀವಿ. ನಮ್ಮ ಅಜ್ಜಾರು ವಾಕಿಂಗ್ ಮಾಡ್ಕೊತ ಬಂದಾರು. ಟೆರೆಸ್ಸು ಮುರ್ದಾತೇನೆಪ್ಪ?
ಕಿತ್ತಾವಲ್ಲ ನೀವು.
ಎಲ್ಲಿ?
ಪೂರ ಖೈಸ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಹೊಡೆದೈತಿ. ಮಂಗ್ಯಾಗಳು ಒಂದೊಂದು ಮಾಡ್ತಾವೆ, ಎರಡೆರಡು ಮಾಡ್ತಾವೆಪ್ಪ ರಾಡಿ ಎಲ್ಲ.
ಮೋಟ್ರ್ ಬಂದ್ ಮಾಡ್ರಿ.
ಎಷ್ಟು ಚಂದ ಮ್ಯಾಗ ವಾತಾವರಣ ಚೆನ್ನಾಗೈತೆ ನೋಡ್ರಿ. ಸುತ್ತ ಹಾಕ್ಬೇಕ್ರಿ ಫುಲ್, ಒಂದು 20 20 ಸುತ್ತ ಹಾಕ್ಬೇಕ್ರಿ.
ಮೋಟ್ರ್ ಬಂದ್ ಮಾಡ್ರಿ. ಮ್ಯಾಲ ನೀರು ಬೀಳತ್ತಾವ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ನನ್ನ ಪ್ರೀತಿಯ ಹಿತೈಷಿಗಳಿಗೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಯಾಕಂದರೆ ಪ್ರತಿಯೊಂದು ವಿಡಿಯೋ ನೀವು ನೋಡೋಕ್ಕಿಂತ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ತಲುಪ್ತಾವಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.